ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat. ಆ ಫ್ರೆಂಡ್, ಏನು one B H K flat ಬಗ್ಗೆ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ತಿಳಿಸ್ತಾ ಇದ್ದಾರೆ. ಸರ್, ನಮಗೆ ರೇಟು ಈಗ ಜಾಸ್ತಿ ಮಾಡಿದಾರಂತೆ, ಆ ರೇಟು ಬಗ್ಗೆ ನಮಗೆ ಸ್ವಲ್ಪ ಸಂಪೂರ್ಣವಾಗಿ ಮಾಹಿತಿ ಕೊಡಿ ಮತ್ತು ಹಳಬ್ರಿಗೆ ರೇಟು ನಮ್ಮದು ಜಾಸ್ತಿ ಆಗುತ್ತಾ ಅಂತ ಕೇಳಿದ್ರು. ಖಂಡಿತವಾಗಿ ಇಲ್ಲಿ ಹಳಬ್ರಿಗೆ ಯಾವುದೇ ಥರ ಇಲ್ಲಿ ಆಗಲ್ಲ. ಆ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಗಿರೋದು ಅದೇ ಥರ ಕಮ್ಮಿ ಬರುತ್ತೆ. ನಿಮ್ಮ ಡಿಮ್ಯಾಂಡ್ ಲೆಟರ್ಗಳಲ್ಲಿ ನಿಮಗೆ ಅದು ಗೊತ್ತಾಗ್ಬಿಡುತ್ತೆ. ಫ್ರೆಂಡ್, ಈಗ ಈಗ ಹೊಸ್ದಾಗಿ ಅರ್ಜಿ ಹಾಕೋಂಥವ್ರಿಗೆ ಇದು ಅನ್ವಯಿಸುತ್ತೆ ಅಂತ ಇಲ್ಲಿ ಮಾಹಿತಿ ಬಂದಿದೆ. ಫ್ರೆಂಡ್, ಈಗ ಏನು ಹನ್ನೊಂದು ಲಕ್ಷದ ಹಿಂದ್ಗಡೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಇಲ್ಲಿತ್ತು. ಅಲ್ಲಿ ಸಬ್ಸಿಡಿ ಹೊರತುಪಡಿಸಿ, ಏನು ಸಬ್ಸಿಡಿನೂ ಸಹ ಹೊರತುಪಡಿಸಿ ನಿಮಗೆ ಎಸ್ ಸಿ ಎಸ್ ಟಿಗೆ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಮತ್ತು ಜನರಲ್ ಕ್ಯಾಟಗಿರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ ಹೊರತುಪಡಿಸಿ ಹಿಂದೆ ರೇಟ್ ಇದ್ದಿತ್ತು. ಹಿಂದೆ ರೇಟ್ ಇದ್ದಿತ್ತು ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇತ್ತು. ಮತ್ತು ಜನರಲ್ ಕ್ಯಾಟಗಿರಿಗೆ ಎಲ್ಲ ಸಬ್ಸಿಡಿ ಹೊರತುಪಡಿಸಿ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇಲ್ಲಿ ಇತ್ತು ಹಿಂದ್ಗಡೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರದಿಂದ. ಈಗ ಮತ್ತೆ ಅದು ಹೊಸ್ದಾಗಿ ರೇಟ್ ಜಂಪ್ ಮಾಡಿದ್ದಾರೆ. ಆ ಫ್ರೆಂಡ್, ಇಲ್ಲಿ ಹೊಸ್ದಾಗಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ total one B H K flat amount ಇಲ್ಲಿ ಜಾಸ್ತಿ ಆಗಿದೆ. ಅದು ಹಿಂದೆ ಇದ್ದವರಿಗೆ ಏನು one B H K flat ಹಿಂದ್ಗಡೆ ಅರ್ಜಿ ಹಾಕಿರ್ತಾರೆ ಅವ್ರಿಗೆ ಅನ್ವಯಿಸ ಆಗುತ್ತೆ. ಈಗ ಹಾಕೋಂಥವ್ರಿಗೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ one B H K flat rate ಇಲ್ಲಿ ದರ ಆಗಿದೆ. ಇವ್ರಿಗೂ ಸಹ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಆ ಸಬ್ಸಿಡಿ ಸೇಮ್ ಟು ಸೇಮ್. ಇಲ್ಲಿ ಸಬ್ಸಿಡಿ ಯಾವುದೇ ಥರ ಸರ್ಕಾರದಿಂದ ಜಾಸ್ತಿ ಆಗಿಲ್ಲ. ಏನು ಸಬ್ಸಿಡಿ ಇದೆಯೋ ಅದೇ ರೇಟ್. ಹಿಂದಿನ ವರ್ಷದಿಂದ ಏನು ಇದೆಯೋ ಸಬ್ಸಿಡಿ ಅದೇ ರೇಟು. ಇಲ್ಲಿ ಸಬ್ಸಿಡಿ ಯಾವುದೇ ರೀತಿ ಜಂಪ್ ಆಗಿಲ್ಲ. ಓನ್ಲಿ ಜಂಪ್ ಆಗಿರೋದು, ರೇಟ್ ಆಗಿರೋದು ಆ one B H K flat rate ಮಾತ್ರ. ಸಬ್ಸಿಡಿ ಇಲ್ಲಿ ಜಾಸ್ತಿ ಆಗಿಲ್ಲ. ಫ್ಲ್ಯಾಟ್ಗಳ ರೇಟ್ ಮಾತ್ರ ಇಲ್ಲಿ ಜಾಸ್ತಿ ಮಾಡಿದ್ದಾರೆ. ಫ್ರೆಂಡು, ಇಲ್ಲಿ ನಿಮಗೆ ತಿಳಿಸೋದಾದರೆ ಈಗ ಸದ್ಯಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ one B H K flat rate ಆಗಿದೆ. ಈಗ ಸ ಇಲ್ಲಿ ಸಬ್ಸಿಡಿನೂ ಸಹ ನಿಮಗೆ ಇಲ್ಲಿ ತಿಳಿಸ್ತಾರೆ. ಫ್ರೆಂಡ್, ಇಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಮಾಮೂಲಿ ಮೂರುವರೆ ಲಕ್ಷ ಏನು ಸಬ್ಸಿಡಿ ಸಹಾಯಧನ ಇತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಸ ಸಬ್ಸಿಡಿ ಇತ್ತು, ಆ ಸಬ್ಸಿಡಿ ನಿಮಗೆ ಸಿಗುತ್ತೆ. ಆ ನಂತರ ಜನರಲ್ ಕ್ಯಾಟಗಿರಿಗೂ ಅಷ್ಟೇ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೊಡುತ್ತೆ. ಅದು ಸಹ ನಿಮಗೆ ಮೈನಸ್ ಆಗುತ್ತೆ. ಫ್ರೆಂಡ್, ಇಲ್ಲಿ ಜನರಲ್ ಕ್ಯಾಟಗಿರಿಗೆ ಮತ್ತು ಎಸ್ ಸಿ ಕ್ಯಾ ಇವ್ರದ್ದು ಸಬ್ಸಿಡಿ ಇಲ್ಲಿ ನಿಮಗೆ ಸಿಗುತ್ತೆ. ಬಟ್ ಇಲ್ಲೆಲ್ಲ ಸಬ್ಸಿಡಿ ಹೊರತುಪಡಿಸಿ ನೀವು ಸದ್ಯಕ್ಕೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಅಂದರೆ, ನೋಡಿ ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಹದಿಮೂರು ಲಕ್ಷ ಇಪ್ಪತ್ತು ಸಾವಿರ ಅಲ್ಲಿ ಮೂರುವರೆ ಲಕ್ಷ ಮೈನಸ್ ಆದರೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ನೀವು ಕಟ್ಟಬೇಕಾಗುತ್ತೆ.
ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಕಟ್ಟಬೇಕಾಗುತ್ತೆ. ಅದೇ ಥರ ಜನರಲ್ ಕ್ಯಾಟಗಿರಿಯವರಿಗೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಏಳು ಲಕ್ಷದ ಎಪ್ಪತ್ತು ಸಾವಿರ, ಸಾರಿ, ಎರಡು ಲಕ್ಷದ ಎಪ್ಪತ್ತು ಸಾವಿರ, ಅಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ ಕ ನೀವು ಕಳೆದ್ರೆ ನೀವು ಹತ್ತುವರೆ ಲಕ್ಷ ರೂಪಾಯಿ ಇಲ್ಲಿ ಕಟ್ಟಬೇಕಾಗುತ್ತೆ. ನೋಡಿ, ಫ್ಲ್ಯಾಟ್ ದರ ಯಾವ ಥರ ಜಂಪ್ ಆಯಿತು ಅಂತಂದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ, ಜನರಲ್ ಕ್ಯಾಟಗರಿಗೆ ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ one B H K flat ಹೊಸ ದರ ನೀವು ಕಟ್ಟಿ ಫ್ಲ್ಯಾಟ್ ಅರ್ಜಿ ಸಲ್ಲಿಸ್ ಫ್ಲ್ಯಾಟ್ ತಗೊಬೇಕಾಗುತ್ತೆ. ಫ್ರೆಂಡ್, ನೀವು ಅರ್ಜಿ ಸಲ್ಲಿಸೋಕ್ಕೆ ನೀವು ಕೇವಲ ಏನೂ ಅಮೌಂಟ್ ಇಲ್ಲ, ಫ್ರೀಯಾಗಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋಬೋದು. ಎಮ್ ಎಲ್ ಎ ಕೋಟ ಇರುತ್ತೆ, ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಅರ್ಜಿ ಅಪ್ಲಿಕೇಶನ್ ಹಾಕೋಬೋದು. ನೀವು ಮೊದಲಿಗೆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು ಅಂದರೆ ಇದು ಸಹ ಯಾವುದೇ ಥರ ಜಾಸ್ತಿ ಮಾಡಿಲ್ಲ, ಐವತ್ತು ಸಾವಿರ ರೂಪಾಯಿನೇ ಇಲ್ಲಿ ಮಾಡಿದ್ದಾರೆ. ಬ್ಯಾಂಕ್ ಲೋನ್ ವ್ಯವಸ್ಥೆಯೂ ಸಹ ಇದ್ದೇ ಇರುತ್ತೆ. ಫ್ರೆಂಡ್, ಅರ್ಜಿ ಏನೇ ಜಂಪ್ ಮಾಡೋದು ಇಲ್ಲಿ ಯಾವುದೇ ಥರ ಸಬ್ಸಿಡಿ ಆಗಿರಲಿ, ನೀವು ಕಟ್ಟುವಂತಹ ಅಮೌಂಟು ಫ್ಲ್ಯಾಟ್ ಬುಕ್ ಮಾಡೋದು ಇದು ಯಾವುದೂ ಜಂಪ್ ಮಾಡಿಲ್ಲ. ಕೇವಲ ಫ್ಲ್ಯಾಟು ದರ ಮಾತ್ರ ಇಲ್ಲಿ ಜಂಪ್ ಮಾಡಿದ್ದಾರೆ. ಎರಡೆರಡು ಲಕ್ಷ ರೂಪಾಯಿ ಜಾಸ್ತಿ ಆಗುತ್ತೆ. ಹಿಂದೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು, ಈಗ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ. ಅಂದರೆ ಒನ್ ಬಿ ಎಚ್ ಎ ಫ್ಲ್ಯಾಟಿಗೆ ಎರಡು ಲಕ್ಷ ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಒಂದು ವರ್ಷದಲ್ಲಿ ಅಂತ ನಾವು ಇಲ್ಲಿ ತಿಳಿಸ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ಇಷ್ಟು ನಿಮಗೆ ಕ್ಲಿಯರಾಗಿ ನಾನು ತಿಳಿಸಿದ್ದೀನಿ. ನೀವು ಹೊಸದಾಗಿ ಅರ್ಜಿ ಹಾಕ್ತಾರೆ ಇಷ್ಟು ಅಮೌಂಟು ಕಟ್ಟಬೇಕು, ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಆ ಒಂದು ಬಿ ಎಚ್ ಎಫ್ ಫ್ಲ್ಯಾಟ್ ಬಗ್ಗೆ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀನಿ. ನೋಡಿ, ಅರ್ಜಿ ಹಾಕಂತಾರು ನೀವು ಅರ್ಜಿ ಹಾಕಿ ಹಾಕ್ಬೋದು. ಸಾಕಷ್ಟು ಕಡೆ ಖಾಲಿ ಇದ್ದಾವೆ, ಇಲ್ಲಿ ಫ್ಲ್ಯಾಟ್ಗಳ ಬಗ್ಗೆ ಖಾಲಿ ಇದ್ದಾವೆ. ನೀವು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ನಾವು ಹೊಸ್ದಾಗಿ ಅರ್ಜಿ ಹಾಕ್ಬೋದು ಹಾಕೋಬೋದು. ಖಂಡಿತವಾಗಿ ಇಲ್ಲಿ ಸರ್ಕಾರದಿಂದ ಯಾವುದೇ ಥರ ಅರ್ಜಿ ನಿಲ್ಲಿಸಿಲ್ಲ. ಫ್ಲ್ಯಾಟ್ಗೆ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಸೆಲೆಕ್ಟ್ ಆದರೆ ನೀವು ಮೆಸೇಜ್ ಬರುತ್ತೆ, ನಂತರ ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಿ ಬುಕ್ ಮಾಡ್ಕೋಬೋದು. ನಿಮ್ಮ ಮತ್ತು ನೆಕ್ಸ್ಟ್ ಪ್ರೊಸೆಸ್ಸಲ್ಲಿ ನಿಮಗೆ ಆ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಬುಕ್ ಮಾಡಾದ್ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಕೊಟ್ಟರೆ ಅವರು ಬ್ಯಾಂಕ್ ಲೋನ್ ಪ್ರೊಸೆಸ್ಗೆ ನಿಮಗೆ ಕರೀತಾರೆ. ಬ್ಯಾಂಕಲ್ಲಿ ನಿಮ್ಮ ಸಿವಿಲ್ ಸ್ಕೋರ್ ಡಿಮೆ ಡಿಪೆಂಡ್ ಮೇಲೆ ನಿಮಗೆ ಲೋನು ಆಗುತ್ತೆ. ಇನ್ನು ಮಿಕ್ಕಿರೋದೇನೋ ಬ್ಯಾಲೆನ್ಸ್ ಇದ್ದರೆ ನೀವು ಆ ಬ್ಯಾಲೆನ್ಸ್ ಕಟ್ಬಿಟ್ಟು ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಇಲ್ಲಿ ಸ್ವತಃ ರಿಜಿಸ್ಟ್ರೇಷನ್ನು ಸಹ ನಿಮ್ಮ ಸ್ವಂತ ಖರ್ಚಿನಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಏನು ನಿರ್ಮಾಣ ಆಗ್ತಾ ಇದೆ ಒಂದು ಬಿ ಎಚ್ ಎ ಫ್ಲಾಟು ಸಾಕಷ್ಟು ಮಾಹಿತಿ ಕೊಡ್ತಾ ಇರ್ತೀನಿ. ಒಂದು ಬಿ ಎಚ್ ಎ ಆಗಲಿ ಟು ಬಿ ಎಚ್ ಎ ಆಗಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ಫ್ರೆಂಡ್, ನಮಸ್ಕಾರ.